ಲೋ, ಇವನೇನೋ ಇವನು ಬೇಸಿಗೆ ಕಾಲದಲ್ಲಿ ಬೇವಿನ ರಸ ಕುಡ್ದಿರೋ ಒಳ್ಳೆ ಮುಂಗ್ಸಿ ಥರ ಆಡ್ತಾ ಇದ್ದಾನೆ.
ಮಟ್ ಮಟ್ ಮಧ್ಯಾಹ್ನನೇ ಕುಡ್ಕೊಂಬಂದ್ರೆ ಇನ್ನೇನಾಗುತ್ತೆ?
ಅಯ್ಯೋ ತೇರಿತ್ತು. ಐ ಚೇತನ, ಹೇಳ ಮೇಲೆ.
ಹಾಂ, ಯಾರು?
ಏನಾಯ್ತು? ಮನೇಲಿ ಏನಾದ್ರು ಗಲಾಟೆನಾ?
ಗಲಾಟೆ ಎಲ್ಲ ಏನಿಲ್ಲ ಸೂರ್ಯ, ಬಿಡು, ನೀನು ಹೋಗು.
ಏಯ್, ಫ್ರೆಂಡು ಹಾಳಾಗೋಗ್ತಿದ್ರೆ ನೋಡ್ಕೊಂಡು ಸುಮ್ಮನೆ ಮಗ ನಾನಲ್ಲ. ಹೇಳ್ತೀಯಾ ಇಲ್ಲ ಹಂಗೆ ಎರಡು ಪಂಗ್ಳಿಸ್ಬಿಡ್ಲಾ ಬಗಳು?
ಮೊನ್ನೆ ನಮ್ಮ ದೊಡ್ಡಪ್ಪಂಗೆ ಷಷ್ಠಿ ಪೂರ್ತಿ ಆಯಿತು ಮಗ.
ಆಯಿತು, ಅದಕ್ಕೆ?
ಅವ್ರ ಮಕ್ಕಳು ಅದನ್ನು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋರು ಸೂರ್ಯ.
ಹ್ಞೂ.
ಈಗ ನಾನು ನಮ್ಮಪ್ಪ ಅಮ್ಮಂಗೆ ಮಾಡಬೇಕು.
ಆಯಿತು, ನೀನು ಗ್ರ್ಯಾಂಡಾಗೆ ಸೆಲೆಬ್ರೇಟ್ ಮಾಡು, ಅದಕ್ಕೆ ಯಾಕೆ ಕುಡಿತೀಯಾ?
Aase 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 Aase.